ಚಾಣಕ್ಯನ ಛಲ ಜನರ ಪರ, ಸದಾ ಶುದ್ಧ ಸುದ್ದಿಗಳೊಂದಿಗೆ ನಿಮ್ಮ ಚಾಣಕ್ಯ ನ್ಯೂಸ್.
ಎಲ್ರಿಗೂ ನಮಸ್ಕಾರ. ನಾನು ಮುತ್ತಣ್ಣ ಯರಗೊಪ್ಪ. ಇವತ್ತ ನಿಮ್ಮ ಎಲ್ಲರ ಜೊತೆಗೆ ನಾನು ಬಹಳ ವಿಶೇಷವಾದ ರೈತರ ಕಳಕಳಿಯ ಮನವಿಗಾಗಿ ಇವತ್ತಿನ ದಿವಸ ಈ ಒಂದು ಸುದ್ದಿಯನ್ನು ಮಾಡ್ತಾ ಇದ್ದೀವಿ. ಈ ಒಂದು ವಿಚಾರವನ್ನು ತಮ್ಮ ಜೊತೆ ಹಂಚ್ಕೊಳ್ತಾ ಇದ್ದೀನಿ. ಮಲಪ್ರಭಾ ನದಿಯ ಪರಿಸ್ಥಿತಿ, ಮಲಪ್ರಭಾ ಎಡದಂಡೆ ಮತ್ತು ಬಲದಂಡೆಯ ರೈತರ ಪರಿಸ್ಥಿತಿಯನ್ನು ನಾನು ನಿಮ್ಮ ಮುಂದೆ ಎಳೆ ಎಳೆಯಾಗಿ ಬಿಚ್ಚಿಡೋದಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀನಿ. ವಾಸ್ತವತೆಯನ್ನು ನಾನು ಬಿಚ್ಚಿ ಇಡ್ತಾ ಇದ್ದೀನಿ. ಇದು ಸರ್ಕಾರಕ್ಕೆ ಗಮನಕ್ಕೆ ಬರಲಿ ಅನ್ನುವಂಥ ದೂರದೃಷ್ಟಿಯಿಂದ. ನೆರೆ ಸಂತ್ರಸ್ತರು ಅಂತಲ್ಲ, ಮಲಪ್ರಭಾ ಎಡದಂಡೆ ಮತ್ತು ಬಲದಂಡೆಯಲ್ಲಿರ್ತಕ್ಕಂಥ ರಾಮದುರ್ಗ ತಾಲೂಕ್, ಬಾದಾಮಿ ತಾಲೂಕ್, ಗುಳೇದಗುಡ್ಡ ತಾಲೂಕಿನ ರೈತರನ್ನ ಪರಿಸ್ಥಿತಿಯನ್ನ, ಆ ವಿಚಾರವನ್ನು ತಮ್ಮ ಮುಂದೆ ಪ್ರಸ್ತಾವನೆ ಮಾಡ್ತಾ ಇದ್ದೀನಿ. ಈಗ ಏನಾಗಿದೆ, ಮಲಪ್ರಭಾ ನದಿಯ ಪರಿಸ್ಥಿತಿ ಏನಾಗಿದೆ ಅಂದರೆ, ಮಲಪ್ರಭಾ ನದಿ ಇವತ್ತಿನ ದಿವಸ ನಾವು ಹುಡುಕಿದ್ರೆ ಸಿಗಲಾರದಂಥ ಪರಿಸ್ಥಿತಿ. ತಪ್ಪು ಅರ್ಥ ಮಾಡ್ಕೋಬೇಡಿ. ಇದರ ಅರ್ಥ ನದಿಯ ಸರಾಗವಾಗಿ ಮೊದಲು ಹೋಗ್ತಿತ್ತು. ನದಿಯ ಪಾತ್ರ ಹೇಗಿತ್ತಂದ್ರೆ, ಮೊದಲು ನದಿಯ ಅಗಲವಾಗಿತ್ತು, ನದಿ ಆಳವಾಗಿತ್ತು. ನೀಟಾಗಿ ಹಳ್ಳಿ ಗ್ರಾಮೀಣ ಪ್ರದೇಶದಲ್ಲಿ ಸಿರ್ಕಂಬಿ, ಜಾಲಿ ಈ ರೀತಿ ನದಿಯ ಎಡ ಮತ್ತು ಬಲದಂಡಿಗೆ ಒಡ್ಡುಗಳು ಇರ್ತಿತ್ತು. ನದಿ ಎಷ್ಟೋ ನೀರುಗಳು ಬಂದರೂ ಸರಳವಾಗಿ ಇವತ್ತಿನ ದಿವಸ ಅದು ಹರಿದು ಹೋಗ್ತಿತ್ತು, ರೈತರಿಗೆ ನಷ್ಟ ಮಾಡ್ತಿಲ್ಲ. 2006 ಮತ್ತು 7ರಲ್ಲಿ ರೈತರು ಏನು ಮಾಡಿದಾರೆ ಅಂತಂದ್ರೆ, ತಮ್ಮ ಬದುಣಿಯಲ್ಲಿರ್ತಕ್ಕಂಥ ಸಿರ್ಕಂಬಿ, ಜಾಲಿ, ಗಜಗದ ಗಿಡ, ಸಿರ್ಕಂಬಿ ಏನ್ ಮಾಡಿದ್ರು, JCB ತೊಗೊಂಡು ಎಲ್ಲರೂ ಹೊಲ ಮಾಡ್ಕೊಂಡ್ಬಿಟ್ರು. ಎಡದಂಡಿನ ಹೊಲ ಮಾಡ್ಕೊಂಡ್ರು, ಬಲದಂಡಿನ ಹೊಲ ಮಾಡ್ಕೊಂಡ್ಬಿಟ್ರು. ಮಾಡ್ಕೊಂಡ್ಮೇಲೆ ಅನಧಿಕೃತವಾಗಿ ಮರಳು ಮಾರಾಟ ಮಾಡೋದ್ರಿಂದ ಅಲ್ಲಿ ಏನ್ ಮಾಡಿದ್ರು, ಎಲ್ಲರೂ ಒಡ್ಡ ಅಂತಿರ್ತೈತಲ್ಲ, ಬದು ಅಂತಿರ್ತಲ್ಲ, ನದಿಯ ಬದುವನ್ನು ಉಷ್ಟರು ಒಡೆದು ಚಿಪ್ಪಾಡಿ ಮಾಡಿಬಿಟ್ರು. ಈಗ ನೇರವಾಗಿ ಬೆಣ್ಣೆಹಳ್ಳ ನೀರು ಬಂದ್ರೆ, ಅಣೆಕಟ್ಟಿನಿಂದ ನವಿಲು ತೀರ್ಥ ಅಣೆಕಟ್ಟಿನಿಂದ ನೀರು ಬಂದ್ರೆ ನೇರವಾಗಿ ನದಿಯ ಪಾತ್ರನ ಇವತ್ತಿನ ದಿಕ್ಕು ತಪ್ಪಿ ಹೋಗಿದೆ. ಅಂದ್ರೆ ಪೂರ್ಣ ಸಂಪೂರ್ಣವಾಗಿ ಹೂಳಾಗೈತಿ, ಹುಗುತಿ ಆಗೈತಿ, ಮುಚ್ಚಿ ಹೋಗೈತಿ, ನದಿ ಸಮತಟ್ಟಾಗಿ ಹೋಗೈತಿ. ನೀವು ನೋಡ್ಬೋದು, ಕೊಣ್ಣೂರ್ ಹತ್ರ ನೋಡ್ರಿ, ಹೆಬ್ಬಳ್ಳಿ ಹತ್ರ ನೋಡ್ರಿ, ಹಾಗ್ನೂರು, ಕರ್ಲಕೊಪ್ಪ ಇವೆಲ್ಲ ಹಳ್ಳಿಗಳನ್ನ ಹಿಂದೆ ನದಿ ನೋಡ್ರಿ, 20 ಫೂಟ್ ನದಿ ಉಳ್ದೈತಿ. ಇಂಥ ಸಂದರ್ಭದಲ್ಲಿ ನಾಳೆ ಮಹದಾವಿ ನದಿಯ ಜೋಡಣೆ ಮುಂದಿನ ಭವಿಷ್ಯದಲ್ಲಿ ಆಯ್ತಂದ್ರೆ ನಮಗೆ ಬಹಳಷ್ಟು ಸಂಕಷ್ಟ ಆಗತ್ತೆ. ನಾವು ಮಹದಾವಿ ನದಿಯ ಜೋಡಣೆ ವಿರೋಧ ಅಂತ ಹೇಳ್ತಾ ಇಲ್ಲ, ಆದರೆ ಸರ್ಕಾರಕ್ಕೆ ನಮ್ಮ ನೆರೆಸಂತ್ರಸ್ತರ ಪರವಾಗಿ ಅಥವಾ ಗ್ರಾಮದ ಎಡದಂಡೆ ಬಲದಂಡೆ ರೈತರ ಪರವಾಗಿ ಈಗ ನಾವು ರಾಮದುರ್ಗದಿಂದ ಹಿಡ್ಕೊಂಡು ಕೂಡಲ ಸಂಗಮದವರೆಗೆ ಏನು ಪರಿಸ್ಥಿತಿ ಆಗೈತೆ ಅಂದ್ರೆ, ಲಕ್ಷಾಂತರ ಹೆಕ್ಟೇರ್ ಇರ್ತಕ್ಕಂಥ ಭೂಮಿ ಇದೆ. ನಾಳೆ ಮಹದಾವಿ ನದಿಯು ಸಂಪೂರ್ಣವಾಗಿ 11 ತಿಂಗಳ ನದಿಯ ನೀರು ಹರಿಯುವಾಗ ಈಗೇ ಸಣ್ಣ ಪುಟ್ಟ ಬೆಣ್ಣೆಹಳ್ಳದ ಪ್ರವಾಹಕ್ಕ ಮತ್ತು ಏನು ಆಲಮಟ್ಟಿ ಸಾರಿ ನವಿಲು ತೀರ್ಥದಿಂದ ಬರ್ತಕ್ಕಂಥ ನೀರಿನ ಒಂದು 100-120 ಕ್ಯೂಸೆಕ್ಸ್ ನೀರಿಗೆ ನಾವು ಇವತ್ತಿನ ಸಂಪೂರ್ಣ ಮುಳುಗಡೆ ಆಗಿದ್ದೀವಿ. ಕೆಲವೊಂದು ಗ್ರಾಮ ಮುಳುಗಡೆ ಆಗಿವೆ, ಕೆಲವೊಂದು ಗ್ರಾಮ ಭಾಗಶಃ ಆಗ್ಯಾವು. ಇಂಥ ಪರಿಸ್ಥಿತಿ, ನದಿಯ ದಿಕ್ಕ ಇಲ್ಲ. ನದಿಯ ನೀರು ಒಂದು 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 ಟ್ರ್ಯಾಕ್ನಲ್ಲಿ ಹೋಗೋದಕ್ಕೆ ನದಿನೇ ಇಲ್ಲ. ಹೀಗಾಗಿ ನಾಳೆ ಮಹಾದಾವಿ ನದಿ ಜೋಡಣೆ ಆತಂದ್ರೆ ಮಲಪ್ರಭಾ ದಂಡೆಯ ಎಡದಂಡೆ ಮತ್ತು ಬಲದಂಡೆಯ ರೈತರ ಪರಿಸ್ಥಿತಿ ಏನು? ನಾವು ಆ ಒಂದು ಕೃಷಿಯನ್ನ ಬದುಕಿ ಅವಲಂಬಿ ಜೀವನ ಮಾಡೋರು ಲಕ್ಷಾಂತರ ಹೆಕ್ಟರ್ ಭೂಮಿಗಳನ್ನು ಕರ್ಕೊಂಡ್ರೆ ರೈತರ ಪರಿಸ್ಥಿತಿ ಏನು? ಈಗಾಗಲೇ ಸರ್ಕಾರ ನಮ್ಮನ್ನ ನೆರೆಸಂತಸ್ತರಂತ ಮಾಡಿ ರಿಹ್ಯಾಬಿಲಿಟೇಷನ್ ಸೆಂಟರ್ ಮಾಡಿ 50-30 ನಿವೇಶನ ಸ್ಥಳದೊಳಗೆ ಒಂದು 18-19 ಮನೆ ಕಟ್ಟಿಕೊಟ್ಟಾರ. 14 ವರ್ಷ ಆದ್ರೂ ಅಲ್ಲಿ ಮೂಲಭೂತ ಸೌಕರ್ಯ ಮಾಡಿಲ್ಲ. ನಾವು ಸಾಕಷ್ಟು ಹೋರಾಟ ಮಾಡಿದ್ವಿ. ಅಪ್ಪರ್ ಕೃಷ್ಣಾ ಮೇಲ್ದಂಡೆ ಯೋಜನೆ ಒಳಗೆ ನಮ್ಮನ್ನ ಬಳಸ್ಕೊಡ್ರಿ, ಆ ಒಂದು ಯೋಜನೆ ಒಳಗೆ ನಮ್ಮನ್ನ ಅಳವಡಿಸ್ಕೊಳ್ಳಿದ್ದ ಸರ್ಕಾರಕ್ಕೆ ನಾವು ಸಾಕಷ್ಟು ಬಾರಿ ಮನವಿ ಸಲ್ಲಿಸಿದ್ರು, ನಮ್ಮನ್ನ ಕಡೆಗಣಿಸಿದ್ದಾರೆ ಮಲಪ್ರಭಾ ದಂಡೆಯ ರೈತರನ್ನು. ಈ ಮಹದಾವಿ ನದಿಯ ಜೋಡಣೆಯ ಉಪಯೋಗಕರ ಇಲ್ಲ ಅಂತ ಹೇಳ್ತಾ ಇಲ್ಲ, ಉಪಯೋಗ ಇದೆ. ಯಾರಿಗೂ ಉಪಯೋಗ ಇದೆ? ನವಲ್ಗುಂದ, ನರಗುಂದ, ಹುಬ್ಬಳ್ಳಿ, ಧಾರವಾಡ ಕಾರ್ಖಾನೆಗಳಿಗೆ ಕುಡಿಯ ನೀರಿನ ವ್ಯವಸ್ಥೆ ಆಗ್ಬೋದು, ನೀರಾವರಿಗೆ ಮೇಲ್ಮಟ್ಟಿರ್ತಕ್ಕಂಥ ಬದಾಮಿಯ ನಗರಗಳಿಗೆ ಆಗಿರ್ಬೋದು, ಕೆರೂರಾಗಿರ್ಬೋದು, ಏನು ನದಿಯ ಪಾತ್ರವನ್ನು ಬಿಟ್ಟು ಮೇಲಿರ್ತಕ್ಕಂಥ ಗ್ರಾಮಗಳಿಗೆ ನಿಜವಾಗ್ಲೂ ಈ ಒಂದು ಯೋಜನೆ ಉಪಯೋಗ ಆಗುತ್ತೆ, ನಾವೇನು ಇಲ್ಲ ಅಂತಲ್ಲ. ಇದರ ಜೊತೆಗೆ ದಂಡೆಯಲ್ಲಿರ್ತಕ್ಕಂಥ ರೈತರ ಪರಿಸ್ಥಿತಿ ಏನು, ಸುಮಾರು ನೂರಾರು ಗ್ರಾಮಗಳ ಪರಿಸ್ಥಿತಿ ಏನು, ಲಕ್ಷಾಂತರ ಹೆಕ್ಟೇರ್ಗಳ ಪರಿಸ್ಥಿತಿ ಏನು, ಎಲ್ಲ ಮುಳುಗಿ ಹೋಗ್ಬಿಡ್ತತಿ. ಸರ್ಕಾರ ಇದಕ್ಕೆ ತತ್ಕ್ಷಣವಾಗಿ ನದಿ ಮುಚ್ಚಿ ಹೋಗೈತಿ, ನದಿ ಸಮತಟ್ಟಾಗೈತಿ, ಸರಿಯಾದ ರೀತಿಯಿಂದ ನದಿ ಹೋಗಕ್ಕೆ ದಿಕ್ಕಿಲ್ಲ. ಕಾರಣ ಇಷ್ಟೇ, ಮಲಪ್ರಭಾ ಎಡದಂಡೆ ಮತ್ತು ಬಲದಂಡೆ ರೈತರಿಗೆ ನಾಳೆ ಮಹದಾವಿ ನದಿ ಜೋಡಣೆ ಆದ್ರೆ ಬಹಳಷ್ಟು ಸಂಕಷ್ಟನ ಎದುರಿಸಬೇಕಾಗತ್ತ. ನಾಳೆ ಮಹದಾವಿ ನದಿ ಜೋಡಣೆ ಆದಮೇಲೆ ನಾವೆಲ್ಲ ಹೋರಾಟ ಮಾಡ್ಬೇಕಾಗತ್ತ. ನನ್ನ ವಿಚಾರ ಇಷ್ಟ, ಸರ್ಕಾರ ಇದನ್ನು ವೈಜ್ಞಾನಿಕವಾಗಿ ಎಡದಂಡೆ ಮತ್ತು ಬಲದಂಡೆಯ ರೈತರ ಒಂದು ವೈಜ್ಞಾನಿಕ ಭೂಮಿಗಳನ್ನಾಗಲಿ ಅವರ ಪರಿಸ್ಥಿತಿಗಳನ್ನು ಅಧ್ಯಯನ ಮಾಡಿ ಮುಂಬರುವ ದಿನಮಾನದಲ್ಲಿ ಮಹದಾವಿ ನದಿಯ ಜೋಡಣೆ ಆದಮೇಲೆ ನಮ್ಮನ್ನು ಸಂಕಷ್ಟಕ್ಕೆ ತಳ್ಳಬೇಡಿ. ಈಗಲೇ ಬಂದು ತತ್ಕ್ಷಣವಾಗಿ ಸರ್ಕಾರ ಚಿಂತನೆ ಮಾಡಿ ಈ ಒಂದು ಮಲಪ್ರಭಾ ದಂಡೆಯ ಎಡದಂಡೆ ಮತ್ತು ಬಲದಂಡೆ ರೈತರನ್ನ ಹುಗುತಿಯಾಗಿ ಹೋಗೈತೆ ನದಿ, ಹೊಳ್ಳ ಮಳ್ಳ ಅದನ್ನ ಹೇಳೋದು, ಹುಗುತಿಯಾಗಿ ಹೋಗೈತೆ, ಅದಕ್ಕೆ ದಾರಿಲ್ಲ. ದಯಮಾಡಿ ಲಕ್ಷಾಂತರ ಹೆಕ್ಟರೆ ನಮ್ಮದು ಮುಳುಗಿ ಹೋಗುತ್ತಾ, ನಮ್ಮ ಎಲ್ಲ ಗ್ರಾಮಗಳು ಮುಳುಗಿ ಹೋಗ್ತಾವು. ನಾವು ಅನಾಥ ಪ್ರಜ್ಞೆಯಲ್ಲಿ ಕಾಡುವಂಥ ಬದುಕದ ನೂರಾರು ಗ್ರಾಮಗಳನ್ನು, ಲಕ್ಷಾಂತರ ಹೆಕ್ಟರ್ಗಳನ್ನು ವೈಜ್ಞಾನಿಕವಾಗಿ ತಾವುಗಳು ಇದನ್ನು ಅಧ್ಯಯನ ಮಾಡಿ ಇದನ್ನು ಸರಿಪಡಿಸ್ಬೇಕಂತಂದು ಸರ್ಕಾರಕ್ಕೆ ನಾನು ಈ ಮೂಲಕ ತಮ್ಮಲ್ಲಿ ವಿನಂತಿಸ್ಕೊಳ್ತೀನಿ. ನಮಸ್ಕಾರ.